ಲೋಕಸಭಾ ಚುನಾವಣೆ ಹತ್ರವಾಗ್ತಾ ಇದೆ. ಈ ಹೊತ್ತಿನಲ್ಲಿ ಸಿನಿಮಾ ಸೆಲೆಬ್ರಿಟಿಗಳು ಆ ಪಕ್ಷ ಸೇರ್ತಾರಂತೆ, ಈ ಪಕ್ಷ ಸೇರ್ತಾರಂತೆ ಅನ್ನೋ ಊಹಾಪೋಹಗಳು ಇನ್ಮುಂದೆ ಹೆಚ್ಚಾಗ್ತಾಲೆ ಹೋಗುತ್ತೆ. ಈ ಪ್ರಕಾರವಾಗಿ ನಟ ಡಾಲಿ ಧನಂಜಯ್ ಕಾಂಗ್ರೆಸ್ ಪಕ್ಷ ಮೂಲಕ ರಾಜಕೀಯ ಪ್ರವೇಶಿಸುತ್ತಾರೆ, ಮೈಸೂರು ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಪ್ರತಾಪ್ ಸಿಂಹ ವಿರುದ್ಧ ಸ್ಪರ್ಧಿಸ್ತಾರೆ ಎಂದು ಸುದ್ದಿಯಾಗಿತ್ತು. ಇದಕ್ಕೆ ಸ್ಪಷ್ಟನೆ ನೀಡಿರುವ ನಟ ಡಾಲಿ ಧನಂಜಯ್, ನನಗೆ ರಾಜಕಾರಣ ಗೊತ್ತಿಲ್ಲ, ಸದ್ಯಕ್ಕೆ ನಾನು ಈ ಕ್ಷೇತ್ರಕ್ಕೆ ಬರಲ್ಲ, ಸಿನಿಮಾ ರಂಗದಲ್ಲಿ ಸಾಕಷ್ಟು ಕನಸು ಇದೆ, ಅಲ್ಲೇ ಕೆಲಸ ಮಾಡ್ತೇನೆ ಎನ್ನುವ ಮೂಲಕ ಎಲ್ಲಾ ವದಂತಿಗಳಿಗೆ ಬ್ರೇಕ್ ಹಾಕಿದ್ದಾರೆ. ಶ್ರೀರಂಗಪಟ್ಟಣದಲ್ಲಿ ಈ ಬಗ್ಗೆ ಮಾತನಾಡಿದ ನಟ ಡಾಲಿ ಧನಂಜಯ್, ಕೆಲಸದ ನಿಮಿತ್ತ ನಾನು ಹೈದರಾಬಾದ್ನಲ್ಲಿದ್ದೆ, ಅಲ್ಲಿಗೆ ಹೋಗಿ ಬರೋಷ್ಟ್ರಲ್ಲಿ ನನ್ನ ಎಲೆಕ್ಷನ್ಗೆ ನಿಲ್ಲಿಸಿ ಟಿಕೆಟ್ ಕೊಡಿಸಿರೋದು ನೀವು, ಈ ಬಗ್ಗೆ ಉತ್ತರ ನೀವೇ ಹೇಳ್ಬೇಕು ಎಂದು ನಕ್ಕಿದ್ದಾರೆ. ರಾಜಕೀಯ ನನಗೆ ಆಗಿ ಬರಲ್ಲ, ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಅದರಲ್ಲೇ ಮುಳುಗ್ಬೇಕು, ಶೇಕಡ ನೂರರಷ್ಟು ಶ್ರದ್ಧೆ ಪ್ರಯತ್ನ ಹಾಕ್ಲೇಬೇಕು, ಹಾಗಾದ್ರೆ ಮಾತ್ರ ಅದರಲ್ಲಿ ಯಶಸ್ಸು ಸಿಗೋದು. ನನ್ನ ಸಿನಿಮಾ ಜನರ ಪ್ರೀತಿ ಸಿಕ್ಕಿರೋದು ದೊಡ್ಡದು, ಅದರಲ್ಲೇ ಇನ್ನು ತುಂಬಾ ಕೆಲಸ ಮಾಡೋದಿದೆ, ಸದ್ಯಕ್ಕೆ ಅದರ ಕಡೆಗೆ ಕೆಲಸ ಮಾಡ್ತಾ ಇದ್ದೇನೆ. ನಿಜವಾಗಿಯೂ ಇದರ ಯಾವುದರ ಬಗ್ಗೆಯೂ ಒಂದು ಚೂರು ಮಾಹಿತಿ ಇಲ್ಲ. ಯಾರಾದ್ರೂ ಹೇಳಿದ್ದಾರಾ ಇವನನ್ನ ಸಿನಿಮಾದಿಂದ ಆಚೆ ಕಳಿಸಿ ಅಂತ? ಇಲ್ಲ, ನಾನು ಸಿನಿಮಾ ಮಾಡ್ತೇನೆ, ನನ್ನದು ಕನ್ಸಿದೆ, ನಟನಾಗಿ ತುಂಬಾ ಕನ್ಸು ಕಟ್ಕೊಂಡು ಈ ಫೀಲ್ಡ್ಗೆ ಬಂದಿದ್ದೀನಿ, ನಟನಾಗಿ ನಿರ್ಮಾಪಕನಾಗಿ ಕೆಲಸ ಮಾಡಬಹುದಲ್ಲ, ರಾಜಕೀಯದಿಂದ ನನಗೆ ಯಾವುದೇ ಮಾಹಿತಿ ಬಂದಿಲ್ಲ ಎಂದ್ರು. ಲಿಡ್ಕರ್ಗೆ ಬ್ರ್ಯಾಂಡ್ ರಾಯಭಾರಿಯಾಗಿರೋದು ಅದನ್ನ ನಂಬಿ ಸಾವಿರಾರು ಬಡ ಕುಟುಂಬಗಳು ಇವೆ, ಅದಕ್ಕೆ ನಾನು ಒಪ್ಕೊಂಡೆ. ಕಲಾವಿದರಾಗಿ ನಾವು ಎಮೋಷನಲ್ ಆಗಿರ್ತೀವಿ, ಪಾಲಿಟಿಕ್ಸ್ಗೆ ಬೇಕಾಗಿರೋದು ಬೇರೆ ಮೈಂಡ್ ಸೆಟ್, ರಾಜಕಾರಣ ಬೇರೆ, ನಾಯಕರಾಗಿರೋದು ಬೇರೆ, ಅದರದೇ ಕ್ವಾಲಿಟೀಸ್ ಇರುತ್ತೆ, ರಾಜಕೀಯ ನಿಭಾಯಿಸುವ ಶಕ್ತಿ ಇರಬೇಕು ಎಂದಿದ್ದಾರೆ. ರಾಜಕೀಯ ಬರಲ್ಲ, ರಾಜಕೀಯಕ್ಕೆ ಸದ್ಯಕ್ಕೆ ನಾನು ಬರಲ್ಲ, ನನಗೆ ಎಲ್ಲ ಪಕ್ಷಗಳು ಸ್ನೇಹಿತರಿದ್ದಾರೆ, ಯಾರೇ ಕರೆದ್ರೂ ನಾನು ಕ್ಯಾಂಪೇನ್ಗಳಿಗೆ ಹೋಗಿಲ್ಲ, ನನಗೆ ಅದರಲ್ಲಿ ಹೋಗೋಕೆ ಇಷ್ಟ ಇಲ್ಲ, ನಾನು ಕಾಮನ್ ಮ್ಯಾನ್, ಕಾಮನ್ ಆಗಿಯೇ ಇರಲು ಇಷ್ಟಪಡ್ತೇನೆ. ಜೂನ್ ನಲ್ಲಿ ಕೋಟಿ ಅನ್ನೋ ಸಿನಿಮಾ ಬರ್ತಾ ಇದೆ, ಅದರಲ್ಲಿ ನಾನು ಕಾಮನ್ ಮ್ಯಾನ್ ಸಿನಿಮಾ ನೋಡಿ ತುಂಬಾ ಇಷ್ಟವಾಗುತ್ತೆ. ಹಾಗೇನೆ ಖಂಡಿತವಾಗಿಯೂ ಎಂಪಿ ಚುನಾವಣೆ ಕ್ಯಾಂಪೇನ್ಗೆ ಹೋಗುವ ಯೋಚನೆ ಮಾಡಿಲ್ಲ, ರಾಜಕಾರಣ ಗೊತ್ತಿಲ್ಲ ನನಗೆ. ಗುಡ್ ಲೀಡರ್ ಯಾರು ಅಂದ್ರೆ ಯಾವುದೇ ಪಕ್ಷದಲ್ಲಿರಲಿ ಕೆಳಗಿರುವವರನ್ನ ಮೇಲೆತ್ತುವವನೇ ಒಳ್ಳೆಯ ನಾಯಕ, ಅವರಿಗೆ ಸ್ಪಂದಿಸುವವರೆಲ್ಲರೂ ಒಳ್ಳೆಯ ಪ್ರಜೆಗಳೇ ಎಂದು ಡಾಲಿ ಧನಂಜಯ್ ಹೇಳಿದ್ದಾರೆ. ಈ ಮೂಲಕ ಸದ್ಯ ರಾಜಕೀಯಕ್ಕೆ ತಲೆ ಹಾಕೋದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ.